Hello everyone, welcome back to our YouTube channel. Friends, ನಾನಿವತ್ತಿಲ್ಲಿ ಮಿಕ್ಸ್ ಸೊಪ್ಪಿಂದ ಯಾವ ರೀತಿ ಮೊಸಪ್ಪನ್ನ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಕುಕ್ಕರ್ಗೆ ನಾನಿಲ್ಲಿ ಒಂದು ಕಪ್ಪಷ್ಟು ಬೇಳೆನ ತೊಗೊಂಡಿದ್ದೀನಿ, ಒಂದು ಅರ್ಧ ಕಪ್ಪಷ್ಟು ಹೆಸರು ಬೇಳೆನ ತೊಗೊಂಡಿದ್ದೀನಿ, ಒಂದು ಅರ್ಧ ಕಪ್ಪಷ್ಟು ಹೆಸರು ಕಾಳನ್ನ ತೊಗೊಂಡಿದ್ದೀನಿ. ಇದನ್ನು ನೀರು ಹಾಕಿ ಒಂದು ಎರಡು ಸಲ ನೀಟಾಗಿ ತೊಳ್ಕೊಬೇಕು. ಬೇಳೆನಲ್ಲೆಲ್ಲ ತುಂಬ ಧೂಳಿರುತ್ತೆ, ಅದಕ್ಕೋಸ್ಕರ ನೀವು ಬೇಕಂದರೆ ಇದಕ್ಕೆ ಅವರೆ ಬೇಳೆನ ಹಾಕ್ಕೊಬೋದು, ತುಂಬ ಚೆನ್ನಾಗಾಗತ್ತೆ. ಇವಾಗ ನೀಟಾಗಿ ಇದನ್ನು ತೊಳೆದು ಸೈಡಲ್ಲಿ ಎತ್ತಿಕೊಂಡಿದ್ದೀನಿ. ಇವಾಗ ಇದಕ್ಕೆ ಬೇಳೆ ಮುಳುಗುವಷ್ಟು ನೀರು, ಸ್ವಲ್ಪ ಅರಿಶಿನ ಪುಡಿ ಹಾಕಿ ಒಂದು ಹತ್ತು ನಿಮಿಷ ಇದನ್ನು ಸೈಡಲ್ಲಿ ಎತ್ತಿಕೊತಾ ಇದ್ದೀನಿ. ಬೇಳೆ ನೆನೆದ್ರೆ ಬೇಗ ಬೇಯುತ್ತೆ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಒಂದು ಕಟ್ಟಾಗುವಷ್ಟು ಮಿಕ್ಸ್ ಸೊಪ್ಪನ್ನ ತೊಗೊಂಡಿದ್ದೀನಿ. ಇದರಲ್ಲಿ ಪಾಲಕ್ ಸೊಪ್ಪಿದೆ, ಮೆಂತ್ಯ ಸೊಪ್ಪಿದೆ, ಮತ್ತು ಸಬ್ಬಸಿಗೆ ಸೊಪ್ಪು, ಇದೇನಿದು ಚೊಕ್ಕತ್ತ ಸೊಪ್ಪು ಅಂತ ಹೇಳ್ತಾರಲ್ಲ ಅದು ಸಹ ಇದೆ. ಎಲ್ಲ ಸೊಪ್ಪು ಮಿಕ್ಸ್ ಇದೆ. ಒಂದು ಕಟ್ಟು ತೊಗೊಂಡಿರೋದು ನಾನಿದು. ನಾನು ಸ್ವಲ್ಪ ಇಲ್ಲಿ ಜಾಸ್ತಿ ಕ್ವಾಂಟಿಟಿಲಿ ಸಾಂಬಾರು ಮಾಡ್ತಾಯಿದ್ದೀನಿ, ಹಾಗಾಗಿ ನಾನು ಒಂದು ಕಟ್ಟು ಫುಲ್ ಹಾಕ್ಕೊತಾ ಇದ್ದೀನಿ. ನೀವೇನಾದರೂ ಸೊಪ್ಪು ಕ್ವಾಂಟಿಟಿ ಕಮ್ಮಿ ಇತ್ತಂದರೆ ಬೇಳೆ ಕ್ವಾಂಟಿಟಿನ ಕಮ್ಮಿ ಮಾಡ್ಕೊಳ್ಳಿ, ಅಥವಾ ನಿಮಗೆ ಬೇಳೆ ಕ್ವಾಂ ಇನ್ನೂ ಜಾಸ್ತಿ ಸೊಪ್ಪಿತ್ತಂದರೆ ಬೇಳೆ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಳಿ. ನೋಡಿ, ಇವಾಗ ಈ ಸೊಪ್ಪೆಲ್ಲ ತೊಗೊಂಡಿದ್ದೀನಿ. ಇದರಲ್ಲಿ ಪಾಲಕ್ ಸೊಪ್ಪಿದೆಯಲ್ಲ, ಇದು ತುಂಬ ಒಳ್ಳೆಯದು ಹೆಲ್ತ್ಗೆ, ಕಣ್ಣಿಗೆ, ಹೃದಯಕ್ಕೆ, ಮತ್ತು ಈ ಮೆಂತ್ಯ ಸೊಪ್ಪು ಅಷ್ಟೇನೆ ಬ್ಲಡ್ ಶುಗರೆಲ್ಲ ಕಮ್ಮಿ ಮಾಡುತ್ತೆ, ಮತ್ತು ಹೇರು, ಸ್ಕಿನ್ನಿಗೆ ಇದಕ್ಕೆಲ್ಲ ತುಂಬ ಒಳ್ಳೆಯದು. ನೀವು ಹೆಲ್ದಿ ವೆಯ್ಟನ್ನ ಮೇಂಟೈನ್ ಮಾಡ್ತೀವಿ ಅನ್ನಂಗಿದ್ರೆ ಡೈಲಿ ನೀವು ಫುಡ್ಡಲ್ಲಿ ಮೆಂತ್ಯ ಸೊಪ್ಪು ಅಥವಾ ಮೆಂತ್ಯ ಕಾಳು ಬರುತ್ತಲ್ಲ, ಅದನ್ನು ನೀವು ತಗೊಳ್ಳಿ, ತುಂಬ ಒಳ್ಳೆಯದಿದು. ಗ್ಯಾಸ್ಟ್ರಿಕ್ಕಿಗೂ ಅಷ್ಟೇ ಮೆಂತ್ಯ ಕಾಳನ್ನ ತಿಂದರೆ ತುಂಬ ಒಳ್ಳೆಯದು. ನಿಮಗೇನಾದರೂ ಟೈಮ್ ಇತ್ತಂದರೆ ಒಂದು ಹತ್ತು ನಿಮಿಷ ಸೊಪ್ಪನ್ನ ನೀಟಾಗಿ ನೆನೆಸಿಡಿ. ಅದರಲ್ಲಿ ತುಂಬ ಮಣ್ಣೆಲ್ಲ ಇದ್ದರೆ ಅದು ಬಿಟ್ಕೊಂಡ್ಬಿಡುತ್ತೆ. ಇಲ್ಲ ಒಂದು ಎರಡು ಮೂರು ಸಲ ನೀಟಾಗಿ ತೊಳ್ಕೊಳ್ಳಿ. ನಾನಿಲ್ಲಿ ನೀಟಾಗಿ ಸೊಪ್ಪನ್ನೆಲ್ಲ ತೊಳ್ಕೊಂಡಿದ್ದೀನಿ. ಇದನ್ನು ತುಂಬ ಚಿಕ್ಕದಾಗಿ ಏನು ಹೆಚ್ಕೋಬೇಕು ಅಂತೇನಿಲ್ಲ, ಯಾಕೆಂದರೆ ನಾವು ವಿಸಲ್ ಹಾಕ್ಸೋದ್ರಿಂದ ಮೀಡಿಯಮ್ ಸೈಜಲ್ಲಿ ಹೆಚ್ಕೊಳ್ಳಿ ಸಾಕಾಗತ್ತೆ. ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಮಾಡ್ತಾಯಿದ್ದೀನಿ. ಇದು ಊರಿಂದ ಅಪ್ಪ ಬಂದಿದ್ರಲ್ಲ, ಅವ್ರು ನಾಳೆ ಹೋಗ್ತಿದ್ದಾರೆ, ಹಾಗಾಗಿ ಸೊಪ್ಪು ಸೊಪ್ಪು ಸಾಂಬಾರು ಮಾಡಿದ್ರೆ ಅವ್ರಿಗೆ ಬಾಕ್ಸಿಗೆ ತೊಗೊಂಡು ಹೋಗೋದಕ್ಕಾಗುತ್ತೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ನೈಟ್ ಮಾಡ್ತಾಯಿರೋದು ನಾನು, ನಾಳೆ ಬೆಳಗ್ಗೆ ಕೊಡ್ ಕೊಟ್ಟು ಕಳಿಸ್ಬೋದು ಅನ್ನೋದಕ್ಕೋಸ್ಕರ. ಅಲ್ಲದೆ ಬೇರೆ ಏನಾದರೂ ಸಾಂಬಾರು ಮಾಡಿದ್ರೆ ನಾವು ತೆಂಗಿನಕಾಯಿ ಹಾಕ್ತೀವಿ, ಅದು ಅಲ್ಲಿ ಹೋಗುವಷ್ಟರಲ್ಲಿ ಹಾಳಾಗತ್ತೆ. ಅದಕ್ಕೋಸ್ಕರ ನಾನು ಸೊಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ನೀಟಾಗಿ ಹೆಚ್ಕೋಬೇಕು. ತುಂಬ ಚಿಕ್ಕದಾಗಿ ಏನು ಹೆಚ್ಕೋಬೇಕು ಅಂತಿಲ್ಲ, ಸ್ವಲ್ಪ ಮೀಡಿಯಮ್ ದಪ್ಪ ದಪ್ಪದಾಗಿ ಹೆಚ್ಕೊಳ್ಳಿ. ನೋಡಿ, ಆಲ್ರೆಡಿ ಬೆರಕೆ ಸೊಪ್ಪಲ್ಲಿ ಯಾವ ರೀತಿ ಮೊಸಪ್ಪನ್ನ ಮಾಡೋದಂತ ತೋರಿಸಿದ್ದೆ. ಇದೆಲ್ಲ ನಾವು ಮಿಕ್ಸ್ ಸೊಪ್ಪಿದು, ಅದು ಬೇರೆ ಸೊಪ್ಪು, ಇದು ಬೇರೆ ಸೊಪ್ಪು. ತುಂಬ ಚೆನ್ನಾಗಿರುತ್ತೆ. ಅದು ಒಂಥರ ಟೇಸ್ಟ್ ಇರುತ್ತೆ, ಇದು ಒಂಥರ ಟೇಸ್ಟ್ ಇರುತ್ತೆ. ನಾನಿವಾಗ ಸೊಪ್ಪೆಲ್ಲ ಹೆಚ್ಕೊಂಡಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಒಂದು ಸ್ಪೂನಷ್ಟು, ಜೀರಿಗೆ ಜಾಸ್ತಿ ಇರಲಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೊಟೊ, ಕರಿಬೇವಿನ ಸೊಪ್ಪು, ಇದು ಖಾರದ ಪುಡಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು, ಇದು ಧನಿಯಾ ಪುಡಿ ಒನ್ ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿ ಬದಲು ಬೇಕಾದರೆ ಫುಲ್ಲು ಖಾರದ ಪುಡಿನೇ ಹಾಕೊಬೋದು, ಇಲ್ಲ ಪೂರ್ತಿ ಹಸಿಮೆಣ್ಸಿನ್ಕಾಯಿನೇ ಹಾಕೊಬೋದು. ಅದ್ರ ಜೊತೆಗೆ ಹೆಚ್ಚಿಕೊಂಡಿರೋ ಸೊಪ್ಪು. ಇವಾಗ ಹತ್ತು ನಿಮಿಷ ಬೇಳೆ ಎಲ್ಲ ನೆನೆಸ್ಕೊಂಡಿದ್ದೀನಿ, ಬೇಗ ಬೇಯತ್ತೆ ಅದಕ್ಕೋಸ್ಕರ. ಇವಾಗ ಸೊಪ್ಪನ್ನೆಲ್ಲ ಇದರಲ್ಲಿ ತುಂಬಿಸ್ತಾ ಇದ್ದೀನಿ.
ಜಾಸ್ತಿ ನೀರು ಹಾಕೋದಕ್ಕೆ ಹೋಗಬೇಡಿ ತಕ್ಷಣವೇ, ಆಮೇಲೆ ನೀರೆಲ್ಲ ಆಚೆ ಬಂದುಬಿಡುತ್ತೆ. ನಾನಿವಾಗ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೇ ಇವಾಗ ನಾವು ಎತ್ತಿಕೊಂಡಿದ್ವಲ್ಲ ಒಂದೊಂದೇ ಇಂಗ್ರೀಡಿಯೆಂಟ್ ಹಾಕ್ಕೋಬೇಕು. ಇವಾಗ ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕರಿಂದ ಐದು ತೊಗೊಂಡಿದ್ದೀನಿ ನಾನು. ಜೀರಿಗೆ ಒನ್ ಟೇಬಲ್ ಸ್ಪೂನು, ಇಲ್ಲಿ ಕೊತ್ತಂಬರಿ ಸೊಪ್ಪು ಒಂದೆರಡು ಕಡ್ಡಿ ಎಷ್ಟು ತೊಗೊಂಡಿದ್ದೀನಿ. ಈರುಳ್ಳಿ ಒಂದು ದೊಡ್ಡದು ಈರುಳ್ಳಿನ ತೊಗೊಂಡಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಇದ್ದರೆ ಇದಕ್ಕೆ ತುಂಬ ಚೆನ್ನಾಗಾಗತ್ತೆ ರುಚಿ. ಟೊಮೊಟೊ ನಾನಿಲ್ಲಿ ಎರಡು ಟೊಮೊಟೊನ ದೊಡ್ಡದು ತೊಗೊಂಡಿದ್ದೀನಿ. ನೀವು ಬೇಕಂದರೆ ಹುಣಸೆಹಣ್ಣು ಹಾಕ್ಕೊಬೋದು, ಆದರೆ ಟೊಮೊಟೊ ಅಷ್ಟು ರುಚಿ ಕೊಡಲ್ಲ. ಇವಾಗ ಇದಕ್ಕೆ ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಹತ್ತು ಎಷ್ಟು ಬೆಳ್ಳುಳ್ಳಿನ ಜಜ್ಜಿಕೊಂಡಿದ್ದೀನಿ, ಇದನ್ನು ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನು ವಿಸಲ್ ಹಾಕ್ಸ್ಕೋಬೇಕಾಗುತ್ತೆ ನಾವು. ತಕ್ಷಣ ನೀವು ವಿಸಲ್ ಮುಚ್ಚೋದಕ್ಕೆ ಹೋಗ್ಬಿಡಿ, ಒಂದು ಕುದಿ ಬರಲಿ ಇದು. ಸ್ವಲ್ಪ ಸೊಪ್ಪು ನೀರು ಎಲ್ಲ ಇಂಗೋ ಥರ ಆಗಬೇಕು. ಸ್ವಲ್ಪ ಸೊಪ್ಪೆಲ್ಲ ಬಾಡತ್ತಲ್ಲ, ಆವಾಗ ನೀವು ವಿಸಲ್ ಹಾಕ್ಸ್ಕೊಳ್ಳಿ. ನೋಡಿ ಇವಾಗ ನಾವು ಎತ್ತುವಾಗ ಫುಲ್ ಇತ್ತು, ಇವಾಗ ನೋಡಿ ಎಲ್ಲ ಬಾಡ್ತಾ ಇದೆಯಲ್ಲ, ಇವಾಗ ಸ್ವಲ್ಪ ಕಮ್ಮಿ ಕ್ವಾಂಟಿಟಿ ಆಗ್ತಾಯಿದೆ. ನೀವು ಒಂದೇ ಸಲ ನೀರು ಹಾಕ್ಬಿಟ್ರೆ ನೀರು ಹಾಕ್ಬಿಡುತ್ತೆ, ಅದಕ್ಕೋಸ್ಕರ. ಯಾಕೆಂದರೆ ಸೊಪ್ಪಲ್ಲೂ ನೀರಂಶ ಇರುತ್ತಲ್ಲ, ಹಾಗಾಗಿ ಜಾಸ್ತಿ ನೀರು ಹಾಕೋದಕ್ಕೆ ಹೋಗ್ಬಿಡಿ. ಇವಾಗ ನೋಡಿಕೊಂಡು ನೀವು ಸ್ವಲ್ಪ ನೀರು ಹಾಕ್ಕೊಳ್ಳಿ ಬೇಕಂದರೆ. ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಬೇಳೆ ಬೆಂದ ಮೇಲೆ ಸ್ವಲ್ಪ ಮಂದಾಗುತ್ತೆ ಅದಕ್ಕೆ. ಇವಾಗ ಒಂದು ನಾನು ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿನ ಇವಾಗ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಒಂದು ಕುದಿ ಬರಲಿ, ಇದು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವೇನಾದರೂ ತಕ್ಷಣ ಹಾಕ್ಬಿಟ್ರೆ ಎಲ್ಲ ವಿಸಲಲ್ಲಿ ಬಂದು ಕುತ್ಕೊಂಡ್ಬಿಡುತ್ತೆ ಖಾರದ ಪುಡಿ ಧನಿಯಾ ಪುಡಿ ಎಲ್ಲ. ಅದಕ್ಕೋಸ್ಕರ ತಕ್ಷಣ ವಿಸಲ್ ಹಾಕ್ಬಿಡಿ. ನೀಟಾಗಿ ಇದು ಇಲ್ಲೇ ಕುದೀಲಿ, ಆಮೇಲೆ ನೀವು ವಿಸಲ್ ಹಾಕಬೇಕು. ನೋಡಿ ಇಷ್ಟ ಆಗಿದೆ ಇವಾಗ, ತುಂಬ ಚೆನ್ನಾಗಿರುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಅಷ್ಟೇ ನೋಡಿ ಹಾಕ್ಕೊಳ್ಳಿ, ಸೊಪ್ಪು ಬೇಗ ಉಪ್ಪಾಗುತ್ತೆ. ಬೇಕಂದರೆ ನೀವು ಆಮೇಲೆ ಹಾಕ್ಕೊಬೋದು. ಹಾಗಾಗಿ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡಿದ್ದೀನಿ ನಾನು. ಇವಾಗ ಮುಚ್ಚಳ ಮುಚ್ಚಿ ಒಂದು ಮೂರು ವಿಸಲ್ ತೆಗ್ದಿದ್ದೀನಿ. ನೋಡಿ ಇವಾಗ ಸೊಪ್ಪು ಬೇಳೆ ಎಲ್ಲ ನೀಟಾಗಿ ಬೆಂದಿದೆ. ನೋಡಿ ಈ ರೀತಿಯಾಗಿದೆ. ಇವಾಗ ಇದನ್ನು ನೀಟಾಗಿ ಸ್ಪೂನಲ್ಲೇ ನಾನು ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಕೆಲವರು ಇದನ್ನು ರುಬ್ಬಿಟ್ಟು ಸಹ ಮಾಡ್ತಾರೆ, ಆದರೆ ಮಿಕ್ಸಿಲಿ ರುಬ್ಬಿದ್ರೆ ಅಷ್ಟು ರುಚಿ ಇರಲ್ಲ. ನೀವು ಏನಾದರೂ ರುಬ್ಬಿ ಮಾಡ್ತೀರಂದರೆ ಕಲ್ಲಲ್ಲಿ ಇರತ್ತೆ, ಒಳಕಲ್ಲಿರತ್ತಲ್ಲ, ಅದರಲ್ಲಿ ರುಬ್ಬಿ ಮಾಡಿ ಚೆನ್ನಾಗಾಗತ್ತೆ. ಕೊನೆಯದಾಗಿ ಇದಕ್ಕೊಂದು ಒಗ್ಗರಣೆ ಹಾಕೋಬೇಕು. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಮಡಕೆ ಬಿಸಿ ಆದಮೇಲೆ ಇದಕ್ಕೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕಾಗತ್ತೆ. ನೀವು ಯಾವ ಕ್ವಾಂಟಿಟಿಲಿ ಸೊಪ್ಪು ಬೇಳೆ ತೊಗೊಂಡಿದ್ದೀರ ಆ ಕ್ವಾಂಟಿಟಿ ನೋಡಿಕೊಂಡು ನೀವು ಎಣ್ಣೆನ ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಸಾಸಿವೆ, ನೀವು ಬೇಕಂದರೆ ಈ ಟೈಮಲ್ಲಿ ಒಂದು ಸ್ವಲ್ಪ ಜೀರಿಗೆನೂ ಹಾಕ್ಕೊಬೋದು. ಸಾಸಿವೆ ಚಟಪಟ ಆದಮೇಲೆ ಒಂದು ನಾಲ್ಕು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊತಾ ಇದ್ದೀನಿ.
ಒಳ್ಳೆ ಫ್ಲೇವರ್ ಕೊಡುತ್ತೆ ಸೊಪ್ಪಿಗೆ. ಕೊನೆಯದಾಗಿ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದ್ರೆ ಒಂದೇ ಒಂದು ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಒಂದೆರಡು ಕಡ್ಡಿಯಷ್ಟು ಕರಿಬೇವನ್ನ ಹಾಕಿ ನಾವು ಮಸ್ತಿ ಎತ್ತಿಕೊಂಡಿದ್ವಲ್ಲ ಆ ಸೊಪ್ಪನ್ನ ಇವಾಗ ಹಾಕ್ಕೋಬೇಕು. ನೀವು ಬೇಕಂದರೆ ಇಂಗು ಹಾಕ್ಕೊಬೋದು, ನಾನು ಸ್ವಲ್ಪ ಇಂಗು ಹಾಕ್ಕೊತಾ ಇದ್ದೀನಿ. ನಿಮಗೆ ಇಂಗು ಬೇಡ ಅನ್ನೋರಿದ್ದರೆ ಒಂದು ತುಂಡು ಶುಂಠಿನ ಜಜ್ಜಿಬಿಟ್ಟು ಇದರಲ್ಲಿ ಹಾಕಿಬಿಡಿ. ಇವಾಗ ನೀಟಾಗಿ ಸೊಪ್ಪನ್ನ ಇದ್ರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಟೈಮಲ್ಲಿ ನಿಮಗೆ ಬೇ ನೀರು ಎಷ್ಟು ಬೇಕು ನೋಡಿ ಹೆಚ್ಚಿಸ್ಕೊಳ್ಳಿ. ನೀವೇನಾದರೂ ರೊಟ್ಟಿಗೆಲ್ಲ ಮಾಡ್ತಾಯಿದ್ದೀರ ಅಂತಂದರೆ ಇದಕ್ಕೆ ಜಾಸ್ತಿ ನೀರು ಹಾಕೋದಕ್ಕೆ ಹೋಗ್ಬಿಡಿ. ಇವಾಗ ಇದೆಲ್ಲ ಹಾಕಿದ ಮೇಲೆ ಹಸಿ ತೆಂಗಿನಕಾಯಿ ಬರುತ್ತಲ್ಲ, ಅದನ್ನು ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ರೊಟ್ಟಿ ಜೊತೆ ಸೂಪರಾಗಿರುತ್ತೆ. ಸ್ವಲ್ಪ ಜಾಸ್ತಿ ತೆಂಗಿನಕಾಯಿನ ತುರಿದು ಹಾಕಬೇಕು. ಇವಾಗ ನಾನು ಉಪ್ಪು ಸ್ವಲ್ಪ ಕಮ್ಮಿ ಇತ್ತು, ಹಾಗಾಗಿ ಸ್ವಲ್ಪ ಉಪ್ಪು ಮತ್ತು ನೀರು ಎರಡೂ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದ್ರ ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಕುದಿಸ್ಕೊತೀನಿ. ಮಧ್ಯದಲ್ಲಿ ಒಂದು ಸಲ ಕೈ ಆಡ್ತಾಯಿರಿ, ಏಕೆಂದರೆ ಬೇಳೆ ಇರೋದ್ರಿಂದ ತಳ ಹಿಡಿದು ಬಿಡುತ್ತೆ. ಅದಕ್ಕೋಸ್ಕರ ಜಾಸ್ತಿ ಹೊತ್ತೇನು ಕುದಿಸ್ಬೇಕಂತಿಲ್ಲ, ಯಾಕೆಂದರೆ ಎಲ್ಲ ಸೊಪ್ಪು ಬೇಳೆ ಎಲ್ಲ ಬೆಂದಿರೋದ್ರಿಂದ. ನೋಡಿ, ಇವಾಗ ಇದಾಗಿದೆ, ಸಾಂಬಾರು ರೆಡಿಯಾಗಿದೆ. ಇವಾಗ ಸ್ಟವ್ ಆಫ್ ಮಾಡ್ಕೊತಾ ಇದ್ದೀನಿ. ಇದು ಅನ್ನದ ಜೊತೆಗೆ ಮುದ್ದೆ ಜೊತೆಗೆ ಎಲ್ಲ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ನಾನಿವತ್ತಿಲ್ಲಿ ಮುದ್ದೆ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗೆ ಸೊಪ್ಪು ಸಾಂಬಾರು ಸೂಪರ್ ಕಾಂಬಿನೇಷನು. ಇದ್ರ ಜೊತೆಗೆ ಬೆಣ್ಣೆ ತುಪ್ಪ ಏನಾದರೂ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ತುಪ್ಪ ಹಾಕ್ಕೊತಾ ಇದ್ದೀನಿ, ಯಾಕೆಂದರೆ ಬೆಣ್ಣೆ ಇರಲ್ಲ ನಮಗೆ. ಫ್ರೆಶ್ ಬೆಣ್ಣೆ ಹಾಕಿದ್ರೆ ಚೆನ್ನಾಗಾಗುತ್ತೆ, ಹಸಿ ಬೆಣ್ಣೆ ಇದ್ದರೆ ತುಂಬ ಚೆನ್ನಾಗಾಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಯಾವ ರೀತಿ ಬಂತು ಅಂತ ಹೇಳಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಬಟನ್ ಒತ್ತಿ friends. Thank you friends, thank you so much for watching.